ಪ್ರಿಯ ವೀಕ್ಷಕರೇ, Tej Prabhu ನ್ಯೂಸ್ಗೆ ಸ್ವಾಗತ. ಆಲೂರ್ ಕೆಎಂ ಕನಗಲ ರಸ್ತೆ ಸುಧಾರಣೆಗೆ ಇತ್ತೀಚೆಗೆ ಆಲೂರ್ ಕೆಎಂದಲ್ಲಿ ನೇರ ವ್ಯಕ್ತಿತ್ವ, ಅಭಿವೃದ್ಧಿಯ ಭೀಷ್ಮ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಸರ್ದಾರ, ಧೀಮಂತ ನಾಯಕ, ಜನಪ್ರಿಯ ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಸಚಿವರಾದ ಸನ್ಮಾನ್ಯ ಶ್ರೀ ಉಮೇಶ್ ಅಣ್ಣಾ ವಿ ಕತ್ತಿಯವರು ಜೆಸಿಬಿ ಮಷಿನ್ ಪೂಜೆ ಮತ್ತು ಗುದ್ದಲಿ ಪೂಜೆ ಮಾಡುವ ಮೂಲಕ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಶುಭಾರಂಭ ಮಾಡಿದರು. ಸಚಿವರಾಗಿ ಪ್ರಥಮ ಬಾರಿಗೆ ಆಗಮಿಸಿದ್ದಕ್ಕೆ ಗುತ್ತಿಗೆದಾರ PV Kadam ಇವರು ಹೂಮಾಲೆ ಹಾಕಿ ಸತ್ಕರಿಸಿ ಸ್ವಾಗತಿಸಿದರು. ಅದೇ ರೀತಿ PKPS ಸೊಸೈಟಿಯವರು ಮತ್ತು ನೂತನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಸತ್ಕರಿಸಿದರು. ಅನೇಕ ಗಣ್ಯಮಾನ್ಯರು, ರೈತರು, ಗ್ರಾಮಸ್ಥರು, ಯುವಕರು, ಗ್ರಾಮ ಪಂಚಾಯತ್ ಸದಸ್ಯರು, PKPS ಸದಸ್ಯರು, ಪದಾಧಿಕಾರಿಗಳು, ಚೇರ್ಮನ್ನರು ಮತ್ತು ಬಿಜೆಪಿ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಲು ಸಚಿವರು ಸೂಚಿಸಿದರು. ಸಚಿವರ ಆಗಮನದಿಂದ ಆಲೂರು ಕೆಎಂ ಭಾಗದಲ್ಲಿ ಸಂತಸ ವ್ಯಕ್ತವಾಗಿದೆ. ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ.